Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಮೊದಲಿಗೆ ನನ್ನ ಎಲ್ಲ ಯೂಟ್ಯೂಬ್ friends ಗೆ ಹ್ಯಾಪಿ friendship day, ವಿಶ್ವ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. ಸೊ ಅದಾದಮೇಲೆ ಇವತ್ತು ಭೀಮನ ಅಮಾವಾಸ್ಯೆ ಕೂಡ ಇದೆ. ಎಲ್ಲರಿಗೂ ಭೀಮನ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು. ಸೊ friendship day ಕನ್ಫ್ಯೂಷನ್ ಆಗ್ತಾ ಇದೆ ಇವಾಗ. ಮೊದಲೆಲ್ಲ ನಾವು ಆಗಸ್ಟ್ 1 ಸಂಡೇ ಮಾಡ್ತಾ ಇದ್ದಿದ್ದು, ಇವಾಗ ಜುಲೈ 31ಗೆ ಹ್ಯಾಪಿ friendship day ಅಂತ ಕೆಲವರು ಮೆಸೇಜನ್ನು ಹಾಕ್ತಾರೆ. ಬಟ್ ಇದಾ ಅದಾ ಅಂತೇಳಿ ಕನ್ಫ್ಯೂಷನ್ ಇದೆ. ಆದರೂ ನಾವು ಮೊದಲಿಂದ ಮಾಡ್ಕೊಂಡು ಬಂದಿರೋದು ಆಗಸ್ಟ್ 1 ಸಂಡೇ ಅಲ್ವಾ. ಸೊ ಹಾಗಾಗಿ ಇವತ್ತೇ ನಾನು ಎಲ್ಲರಿಗೂ ವಿಶ್ ಮಾಡ್ತಾ ಇದ್ದೀನಿ, ಆಯಿತಾ. ಆಮೇಲೆ ಎಲ್ಲರೂ ಹೆಣ್ಮಕ್ಳುಗಳು ಅವ್ರ ಮನೆಯಲ್ಲಿ ದೇವ್ರ ಪೂಜೆ ಮಾಡಿ, ಗಂಡನ ಪೂಜೆ ಮಾಡಿ ಎಲ್ಲ ಮಾಡಿರ್ತೀರ. ಸೊ ಮದುವೆ ಆಗದೆ ಇರೋರು ದೇವ್ರ ಪೂಜೆ ಮಾಡಿ ಒಳ್ಳೆ ಗಂಡ ಸಿಗಲಿ ಅಂತೇಳಿ ಬೇಡ್ಕೊಳ್ತಾ ಇರ್ತೀರ. ಸೊ ನಾನು ಇನ್ನೂ ನಮ್ಮ ಮನೆಯಲ್ಲಿ ಪೂಜೆ ಆಗಿಲ್ಲ, ಇವಾಗ ರೆಡಿಯಾಗಿ ಬಂದೆ. ಇವತ್ತು ಹಬ್ಬ ಅಲ್ವಾ, ಭೀಮನ ಅಮಾವಾಸ್ಯೆ ಹಬ್ಬ, ಒಂದಿಷ್ಟು ಚೆನ್ನಾಗಿ ರೆಡಿಯಾಗೋಣ ಅಂತ ಹೇಳ್ಬಿಟ್ಟು ಇರೋದ್ರಲ್ಲಿ ರೆಡಿಯಾಗಿದ್ದೀನಿ. ಸ್ಯಾರಿ ಹಾಕ್ಕೊಂಡಿದ್ದೀನಿ ಇವತ್ತು. ಫಸ್ಟಿಗೆ ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ನಮ್ಮ ಯಜಮಾನ್ರ ಪೂಜೆ. ನಾನೇನು ಪೂಜೆ ಮಾಡೋದಿಲ್ಲ, ನಿಮಗೆ ಗೊತ್ತಿರುತ್ತೆ ನನ್ನ ರೆಗ್ಯುಲರ್ ಆಗಿ vlog ನೋಡೋರು. ಸೊ ದೇವ್ರ ಪೂಜೆ ಮಾಡಿಬಿಟ್ಟು ಗಂಡನ ಕಾಲು ಬಿದ್ದು ಆಶೀರ್ವಾದ ತಗೊಳ್ತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಸ್ಪೆಷಲ್ ಆ ಥರದ್ದೆಲ್ಲ ಏನಿಲ್ಲ. ಸೊ ಈ ಥರ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಫಸ್ಟಿಗೆ ದೇವ್ರ ಪೂಜೆ ಮಾಡಿಬಿಟ್ಟು, ಬೆಳಗ್ಗೆಯಿಂದ ಏನು ಗೊತ್ತಾ, ನಮ್ಮ ಮನೆ ಹತ್ರ ಪವರೇ ಇರಲಿಲ್ಲ. ಇವಾಗ ವಿಡಿಯೋ ಮಾಡೋಣ ಅಂತೇಳಿ ಆನ್ ಮಾಡಿದೆ, ಪಟ್ ಅಂತ ಎಲ್ಲ ಬಂತು, TV ಬಂತು, ಲೈಟ್ ಬಂತು, ಎಲ್ಲ ಬಂತು. ಸೊ ಇವಾಗ ಮಾಡಿಬಿಟ್ಟು ಇನ್ನೂ ತಿಂಡಿ ಕೂಡ ಮಾಡಿಲ್ಲ ನಾನು. ಸೊ ಅಂದರೆ ಪ್ರಿಪ್ರೇಷನ್ ಮಾಡಿಲ್ಲ. ಸೊ ತಿಂಡಿ ಪ್ರಿಪ್ರೇಷನ್ ಪೂಜೆ ಮಾಡಿಬಿಟ್ಟು ಆಮೇಲೆ ತಿಂಡಿ ಪ್ರಿಪ್ರೇಷನ್ನ ಮಾಡ್ತೀನಿ, ಆಯಿತಾ. ಫಸ್ಟ್ ಪೂಜೆ ಮಾಡ್ತೀನಿ. ಹಬ್ಬ ಅಂಥೇಳಿ ಸೀರೆ ಎಲ್ಲ ಉಟ್ಕೊಂಡು <laughs> ಪೂಜೆ ಮಾಡೋಣ ಅಂತೇಳಿ ಖುಷಿಯಿಂದ ಬಂದೆ. ಬಟ್ ಎಲ್ಲ ರೆಡಿ ಮಾಡಿ ನಾನು ದೇವರಿಗೆ ದೀಪಕ್ಕೆ ಎಣ್ಣೆ ಬಿಡುವಾಗ ಎಣ್ಣೆ ಬಿದ್ದುಬಿಡ್ತು ಸೀರೆ ಮೇಲೆ. ಸೊ ಬೇಜಾರಾಗುತ್ತೆ ಈ ಥರ ಏನಾದರೂ ಸ್ಯಾರಿ ಮೇಲೆ ಇದಾದರೆ. ನಾನು ರೆಗ್ಯುಲರ್ ಡೇಸಲ್ಲೇ ಈಗ ದೇವ್ರದ್ದೆಲ್ಲ ಮಾಡ್ತೀನಿ ಅಂತಂದರೆ ಆದಷ್ಟು ಬೇಗ ನನ್ನ ಕೈ ಬಟ್ಟೆ ಮೇಲೆ ಹೋಗುತ್ತೆ. ಸೊ ಅರಿಶಿನ ಕುಂಕುಮ ಆ ಥರದ್ದು ಏನಾದ್ರು ಒಂದು ಮಾಡ್ಕೊಂಡಿದ್ದೇ ಇರ್ತೀನಿ. ಅದಕ್ಕೋಸ್ಕರ ಅಂತಲೇ ಫಸ್ಟೇ ಎಲ್ಲ ನಾನು ರೆಡಿ ಮಾಡ್ಕೊಂಬಿಟ್ಟು ದೇವರಿಗೆಲ್ಲ ಅಥವಾ ಅಡುಗೆಗೆ ಏನೆಲ್ಲ ಇದೆ ಎಲ್ಲ ಪ್ರಿಪ್ರೇಷನ್ ಆದಮೇಲೆ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡ್ತೀನಿ ನಾನು. ಬಟ್ ಇವತ್ತು ಬೇಗನೆ ಮಾಡ್ಕೊಳ್ಳೋಣ ಅಂದರೆ ಫಸ್ಟ್ ರೆಡಿ ಆಗಿಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂತ ಮಾಡೋಕ್ಕೋಗಿ ಆ ರೀತಿ ಮಾಡಿಕೊಂಡೆ. ಇದು ಸಲುವಾಗಿ ನಾನು ಕೆಲವೊಂದಿಷ್ಟು ಸಿಂಪಲ್ ಸ್ಯಾರಿಗಳನ್ನ ತೊಗೊಂಡಿರೋದು. ಸೊ ಈ ಥರ ಇದ್ದಾಗ ಯೂಸ್ ಮಾಡ್ಬೋದಲ್ವ ಅಂತ. ದೇವ್ರ ಪೂಜೆ ಎಲ್ಲ ಮಾಡಿದ್ಮೇಲೆ ಗಂಡನ ಕಾಲಿಗೆ ಬಿದ್ದು ಕೂಡ ಆಶೀರ್ವಾದ ತೊಗೊಂಡೆ. ಸೊ ನಮ್ಮನೆಯಲ್ಲಿ ಪಾತ್ರೆ ತೊಳೆದು ಪೂಜೆ ಮಾಡೋದು ಆ ಥರದ್ದೆಲ್ಲ ಏನು ಪದ್ಧತಿ ಇಲ್ಲ. ಸೊ ಮದುವೆ ಆದ ಫಸ್ಟ್ ವರ್ಷ ಮಾತ್ರ ಮಾಡಿಸಿದ್ದಂಥದ್ದು. ಅದಾದಮೇಲೆ ಪ್ರತಿ ವರ್ಷ ನಾನು ಇದೇ ರೀತಿ ದೇವ್ರ ಪೂಜೆ ಮಾಡಿ ಗಂಡನ ಕಾಲಿಗೆ ಬಿದ್ದು ನಾನು ಆಶೀರ್ವಾದ ತೊಗೊಳ್ತೀನಿ. ಸೊ ಆಶೀರ್ವಾದ ತೊಗೊಳ್ಬೇಕಾದ್ರೆ ಅವ್ರು ಮಾಡಿದಂಥ ಆಶೀರ್ವಾದ ಹೆಂಗಿತ್ತು ಗೊತ್ತಾ?
ಸುಮಂಗಲಿ ಭವ. ಬರೋ ಜನ್ಮಕ್ಕೂ ನನ್ನ ಹೆಂಡತಿಗೆ ಆಗು.
7 ಜನ್ಮ ಇರೋದು. ಅವ್ರು ಮಾಡಿದ ಆಶೀರ್ವಾದ ಕೇಳಿ ನನಗೆ ನಗು ಬಂತು. ದೀರ್ಘ ಸುಮಂಗಲಿ ಭವ, ಬರೋ ಜನ್ಮಕ್ಕೂ ಕೂಡ ನನ್ನ ಹೆಂಡ್ತಿನೇ ಆಗು ಅಂತ. ರೀ, ಬರೋ ಜನ್ಮಕ್ಕೆ ನನ್ನ ಹೆಂಡ್ತಿ ಆಗು ಅಂತ ಹೇಳಲ್ಲ, ಏಳೇಳು ಜನ್ಮಕ್ಕೂ ನನ್ನ ಹೆಂಡ್ತಿ ಆಗು ಅಂತ. ಸೊ ನೆಕ್ಸ್ಟ್ ಜನ್ಮನೇ 7ನೇ ಜನ್ಮ ಆಗಿರ್ಬೋದೇನೋ, ಯಾರಿಗೆ ಗೊತ್ತು ಅಂತೇಳಿ ರೇಗಿಸ್ತಾಯಿದ್ರು. ಹೋಗ್ಲಿ ಬಿಡಿ, ನೆಕ್ಸ್ಟ್ ವರ್ಷ ಅಂದರೆ ನೆಕ್ಸ್ಟ್ ಜನ್ಮ ಬಂದಮೇಲೆ ಡಿಸೈಡ್ ಮಾಡ್ತಾರಂತೆ ಇದೇ ಹೆಂಡ್ತಿನ ಬೇಕು, ಇದೇ ಹೆಂಡ್ತಿ ಬೇಕೋ ಬೇಡವಾ ಅಂತೇಳಿ. ಅದಕ್ಕೆ ಈ ಜನ್ಮಕ್ಕೆ ನೆಕ್ಸ್ಟ್ ಜನ್ಮಕ್ಕೆ ನೀನಾಗು ಅಂತೇಳಿ ಆಶೀರ್ವಾದ ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಂಡು ರೇಗಿಸ್ತಾಯಿದ್ರು. ಸೊ ಅಷ್ಟೇ. ಅದಾದಮೇಲೆ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಲೇಟ್ ಬೇರೆ ಆಗಿತ್ತು ಅಂತ ಹೇಳಿದ್ನಲ್ಲ. ಬೆಳಗ್ಗೆನೇ ಪವರ್ ಇರಲಿಲ್ಲ, ಇದ್ದಿದ್ರೆ ನಾನು ಫಸ್ಟು ತಿಂಡಿ ಮಾಡಿಬಿಟ್ಟೆ, ಎಲ್ಲ ಸ್ನಾನ ಮಾಡಿ ಪೂಜೆ ಮಾಡ್ಕೊಳ್ತಾ ಇದ್ದೆ. ಬಟ್ ಬೆಳಗ್ಗೆಯಿಂದನೇ ಕರೆಂಟ್ ಇರಲಿಲ್ಲ, ಅದಕ್ಕೆ ಅಂದ್ಬಿಟ್ಟೆ ಫಸ್ಟ್ ಪೂಜೆ ಮಾಡಿಬಿಟ್ಟು ಆಮೇಲೆ ನಾನು ತಿಂಡಿ ಮಾಡಿದ್ದು. ಅವತ್ತು ನಾನ್ ವೆಜ್ ಎಲ್ಲ ಏನೂ ಮಾಡಿರಲಿಲ್ಲ. ಸೊ ಜಸ್ಟು ವೆಜಿಟೇಬಲ್ ಬಾತ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ.
ವಿಡಿಯೋ ಮಧ್ಯ ಮಧ್ಯದಲ್ಲಿ ಆಫ್ ಆಗ್ಬಿಡ್ತಾ ಇದೆ, ಏನೋ ಗೊತ್ತಿಲ್ಲ. ಒಂದೊಂದ್ಸಲ ಅಡ್ವರ್ಟೈಸ್ಮೆಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಮಧ್ಯದಲ್ಲೇ ನೆಟ್ ಆನಲ್ಲಿ ಇದ್ರೆ. ಸೊ ಅದಕ್ಕೆ ನೆಟ್ ಆಫ್ ಮಾಡಿಬಿಟ್ಟಿದ್ದೆ ನಾನು. ಇವಾಗ ನಮ್ಮ ಮಗ ಏನೋ ವೈಫೈ ಹಾಕೊಂಡು ಟಿವಿ ನೋಡ್ತಾ ಇದ್ದಾನೆ, ಅದು ಕನೆಕ್ಟ್ ಆಗ್ಬಿಟ್ಟಿದೆ. ಅದಕ್ಕೆ ಏನಪ್ಪ ವಿಡಿಯೋ ಮಧ್ಯದಲ್ಲಿ ಕಟ್ ಆಯ್ತಲ್ಲ ಅಂತ ನೋಡ್ತಾ ಇದ್ದೀನಿ. ಸ್ಟೋರೇಜ್ ಸ್ಪೇಸ್ ಇದಾಯಿತು ಅಂತಂದರೆ ಮಧ್ಯದಲ್ಲಿ ವಿಡಿಯೋ ಕಟ್ ಆಗಿಬಿಡುತ್ತೆ. ಆದರೆ ಇದು ಅಡ್ವರ್ಟೈಸ್ಮೆಂಟ್ ಬರ್ತಿರೋದ್ರಿಂದ ಕಟ್ ಆಗ್ತದೆ. ಏನು ಸ್ಟೋರೇಜ್ ಏನಿದು ಇನ್ನೂ ಬಂದಿಲ್ಲ. ಅಲ್ಲಿ ಯಾವ ರೀತಿ ಭೀಮನ ಅಮಾವಾಸ್ಯೆನ ಆಚರಿಸಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಆಯ್ತಾ. ಇವತ್ತು ಎರಡೆರಡು ಸ್ಪೆಷಲ್ ಡೇ. ಇವತ್ತೆರಡು ಸ್ಪೆಷಲ್ ಡೇ ಒಟ್ಟಿಗೆ ಬಂದ್ಬಿಟ್ಟಿದೆ. friendship day ಇದೆ, ಆಮೇಲೆ ಭೀಮನ ಅಮಾವಾಸ್ಯೆ ಕೂಡ ಇದು. ಇಲ್ಲಿಂದ ಹಬ್ಬಗಳು ಸ್ಟಾರ್ಟು. ಇನ್ನು ನಾನು ಇನ್ನೂ ಕ್ಲೀನಿಂಗೇ ಸ್ಟಾರ್ಟ್ ಮಾಡಿಲ್ಲ, ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾಳೆ ಚಿಕ್ಕಪೇಟೆಗೆ ಹೋಗೋ ಅಂತ ಪ್ಲ್ಯಾನ್ ಕೂಡ ಇದೆ, ಹೋದರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಏನೇನೆಲ್ಲ ತೊಗೊಬರ್ತೀನಿ ಮತ್ತು ಯಾವ ಶಾಪ್ಗೆ ಹೋದರೆ ಯಾವ ಪ್ರೈಸು ಎಲ್ಲನೂ ನಾನು ಡೀಟೇಲಾಗಿ ಅದರಲ್ಲಿ ಶೇರ್ ಮಾಡ್ತೀನಿ ಸಾಧ್ಯ ಆದರೆ. ಯಾಕೆಂದರೆ ಇವಾಗ ಹಬ್ಬ ಹತ್ರ ಇರೋದ್ರಿಂದ ಆಲ್ಮೋಸ್ಟ್ ತುಂಬಾ ಕ್ರೌಡ್ ಇರುತ್ತೆ ವೀಕ್ ಡೇಸ್ ಆದರೂ ಅಂತೇಳಿ ಅಂದ್ಕೊಳ್ತೀನಿ. ನೋಡೋಣ, ನಾಳೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಏನಾಗುತ್ತೆ ಹೆಂಗೆ ಏನು ಅಂತ. ಅದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ, ಈ ಬ್ಲಾಗಲ್ಲಿ ಆಗಲ್ಲ. ಸೊ ಇದೆಲ್ಲ ಆದಮೇಲೆ ತಿಂಡಿ ಪ್ರಿಪೇರ್ ಎಲ್ಲ ಆದಮೇಲೆ ನನಗೆ ಹೋಗ್ಬಿಟ್ಟು ಬ್ಲೌಸ್ ಈಸ್ಕೊಂಡು ಬಂದು ಅದಾದಮೇಲೆ ನನಗೆ ಕುಚ್ಚು ಕಟ್ಟೋದು ಒಂದಿಷ್ಟು ಬ್ಯಾಲೆನ್ಸ್ ಇದೆ ನಮ್ಮ ಅತ್ತೆ ಸೀರೆದು. ಥ್ರೆಡ್ ಖಾಲಿ ಆಗ್ಬಿಡ್ತು ನೆನ್ನೆ, ಇಲ್ಲ ಅಂದಿದ್ರೆ ನಾನು ಕಂಪ್ಲೀಟ್ ಮಾಡಿಬಿಡ್ತಾ ಇದ್ದೆ, ಬಟ್ ಥ್ರೆಡ್ಡು ಖಾಲಿ ಆಗ್ಬಿಡ್ತು. ಈಗ ಹೋಗಿ ಹೆಂಗೋ ಅಲ್ಲಿ ಹೋಗ್ತೀನಲ್ಲ, ಬರ್ತಾ ಹಾಗೆ ಥ್ರೆಡ್ ತೊಗೊಂಡು ಬಂದು ಮಾಡಿಬಿಟ್ಟು ಕಂಪ್ಲೀಟ್ ಮಾಡಿಬಿಟ್ಟು ತೊಗೊಂಡು ಹೋಗುವಂಥದ್ದು. ಸೊ ತಿಂಡಿ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ, ಆಯಿತಾ? ಆಯಿತು, ಒಗ್ಗರಣೆ ಕೊಟ್ಟಿದ್ದೆಲ್ಲ ಹಸ್ಬೆಂಡ್ ಎಲ್ಲ ಹೆಚ್ಚಿಟ್ಟಿದ್ರಲ್ಲ, ಅದಕ್ಕೆ ಬೇಗನೆ ಆಗೋಯ್ತು. ಒಂದು 20-25 ನಿಮಿಷಕ್ಕೆಲ್ಲ ಒಗ್ಗರಣೆ ಹಾಕಿದ್ದೀನಿ. ಇವಾಗ ತಿಂಡಿ ಎಲ್ಲ ತಿಂದಿದ್ದಾಯಿತು. ಇವಾಗ ಇದ್ರದ್ದು ಒಂದು ಕುಚ್ಚು ಕಟ್ತಾ ಇದ್ದೆ, ಥ್ರೆಡ್ ಖಾಲಿ ಆಗ್ಬಿಟ್ಟಿದೆ. ಅದು ಥ್ರೆಡ್ ತೊಗೊಂಡು ಹಂಗೆ ಬ್ಲೌಸ್ ವರ್ಕ್ ಆಗಿರೋದನ್ನ ಎತ್ಕೊಂಡು ಬರ್ತೀನಿ ಹೋಗಿ. ಇವತ್ತಾದರೂ ಸಿಗುತ್ತಾ ನೋಡೋಣ. ಸಿಗುತ್ತೆ, ಕೊಡ್ತೀವಿ ಅಂತ ಹೇಳಿದರು ನೆನ್ನೆನೆ, ಬಟ್ ನೆನ್ನೆ ಹೋಗ್ಲಿಲ್ಲ. ಇವತ್ತು ಹೋಗ್ತಾ ಹಂಗೆ ತೊಗೊಂಡು ಹೋಗೋಣ ಅಂತೇಳಿ ಪ್ಲ್ಯಾನ್ ಆಗಿದ್ದು. ಈ ಥ್ರೆಡ್ ಖಾಲಿ ಆಗಿಲ್ಲ ಅಂದಿದ್ರೆ ನಾನು ಹೋಗ್ತಾ ಹಂಗೆ ತೊಗೊಂಡು ಹಂಗೆ ಹೋಗ್ಬೋದಾಗಿತ್ತು. ಈಗ ಎರಡೆರಡು ಕೆಲಸ ಆಗೋಯ್ತು ನನಗೆ, ಏನು ಮಾಡೋಕ್ಕಾಗಲ್ಲ. ಬನ್ನಿರಿ ಬೇಗ. ತಗೊಂಡು ಬಂದೆ, ಥ್ರೆಡ್ಡು ಸಿಕ್ತು, ಬ್ಲೌಸು ಸಿಕ್ತು. ಈಗ ಒಂಚೂರು ಚೂರು ಪೆಂಡಿಂಗ್ ವರ್ಕ್ ಇದೆ, ಅದನ್ನು ಮುಗಿಸ್ಬಿಟ್ಟು ತಗೊಂಡೋಗ್ಬೇಕು ಕುರುಬರಳಿಗೆ. ನನ್ನ ಮಗ ಏನು ಮಾಡ್ದ, ಬ್ಲೌಸ್ ವರ್ಕ್ ಮಾಡಿರೋ ತೊಗೊಂಬಂದೆ. ನನಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ಹೇಳ್ತೀನಿ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಎಲ್ಲಾನು 300 ಕೊಟ್ಟಿರುವಂಥದ್ದು ಪ್ರೈಸು. ಫಸ್ಟ್ ಬ್ಲೌಸ್ ಬಂದ್ಬಿಟ್ಟು ಒಂಥರ ಲ್ಯಾವೆಂಡರ್ ಕಲರ್, ವರ್ಕ್ ಯಾವ ಥರ ಬಂದಿದೆ ಅಂತ. ಜಸ್ಟ್ ಒಂಥರ ಸಿಲ್ವರ್ ಕಲರಲ್ಲಿ ಬೀಡ್ಸನ್ನು ಹಾಕಿದ್ದಾರೆ, ಚೈನ್ ಬಾಲ್ ಲೇಸನ್ನು ಹಾಕಿದ್ದಾರೆ ಸಿಲ್ವರ್ ಕಲರು. ಮತ್ತು ಇಲ್ಲಿ ಒಂದೊಂದು ಕುಂದನ್ ಮಾಡಿದ್ದಾರೆ, ಮತ್ತು ಇನ್ನೆಲ್ಲ ಥ್ರೆಡ್ ವರ್ಕ್. ದೂರದಿಂದ ಹಿಂಗೆ ಕಾಣುತ್ತೆ, ಈ ಥರ ನೆಕ್ ಬಂದಿದೆ. ಸೊ ಫ್ರಂಟಿಗೂ ಕೂಡ ಅದೇ ಥರನೇ ವರ್ಕ್ ಕೊಟ್ಟಿದ್ದಾರೆ. ಮತ್ತು ಸ್ಲೀವ್ಸ್ಗೆ ಈ ರೀತಿ ಒಂದೊಂದು ಫ್ಲವರನ್ನು ಮಾಡಿದ್ದಾರೆ. ಇದು ಒಂದು ಫ್ಲವರು ಮತ್ತು ಇದು ಒಂದು ಫ್ಲವರ್. ಸ್ಲೀವ್ಸ್ಗೆ ಇದು ಈ ಥರ ಫ್ಲವರ್ನ ಮಾಡಿದ್ದಾರೆ, ಒಂಥರ ಹಿಂಗೆ ಕುಂಬ ಶೇಪ್ ಆ ಥರದ್ದು. ಇದೊಂದು ಬ್ಲೌಸ್ ಆಯಿತು.
ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಬ್ಲೌಸ್ ಎಲ್ಲೋ ಮತ್ತೆ ಗೋಲ್ಡನ್ ಮತ್ತೆ ಗ್ರೀನ್ ಕಲರ್ ಇತ್ತಲ್ಲ, ಅದಕ್ಕೆ ಈ ತರ ವರ್ಕ್ ಮಾಡಿದ್ದಾರೆ ನೋಡ್ಬೋದು. ಒಂಥರ ಫ್ಲವರ್ ತರ ಮಾಡಿದ್ದಾರೆ, ಮತ್ತೆ ಮಧ್ಯದಲ್ಲಿ ಒಂದೊಂದು ಕುಂದನು ಗೋಲ್ಡನ್ ಚೈನ್ ಬಾಲ್ ಲೇಸನ್ನು ಹಾಕಿದ್ದಾರೆ. ದೂರಿಂದ ಈ ತರ ಕಾಣುತ್ತೆ, ಮತ್ತೆ ಫ್ರಂಟ್ ಅಲ್ಲಿ ಈ ರೀತಿ ಇದೆ, ಈ ರೀತಿ ಇದೆ. ರೀ ಸೌಂಡ್ ಕಮ್ಮಿ ಕೊಡೆ ಇನ್ನ. ಮತ್ತೆ ಸ್ಲೀವ್ಸ್ಗೆ ಈ ತರ ಮಾಡಿದ್ದಾರೆ. ಸ್ಲೀವ್ಸ್ಗೆ ಬಂದ್ಬಿಟ್ಟು ಈ ತರ ಶೇಪ್ ಮಾಡಿದ್ದಾರೆ. ನನಗೆ ಇದೆರಡಕ್ಕಿಂತ ಆ ಸೀರೆಲೂ ಕೂಡ ನನ್ಗೆ ಅದರದೇ ಸೀರೆ ಇಷ್ಟ ಆಗಿದ್ದು, ಮತ್ತೆ ಈಗ ವರ್ಕ್ ಕೂಡ ಅದರಲ್ಲೇ ಇರೋದೇ ವರ್ಕ್ ನನ್ಗೆ ಇಷ್ಟ ಆಗಿದೆ. ಸೊ ಇದೆರಡು ನಾರ್ಮಲ್ ಆ ತರ ಇದೆ, ಚೆನ್ನಾಗಿದೆ ಅದಕ್ಕೂ. ಬಟ್ ಇರೋದ್ರಲ್ಲಿ ನನಗೆ ಇದ್ರದ್ದು ಸೀರೆ ಕೂಡ ಇಷ್ಟ ಆಯ್ತು, ಮತ್ತೆ ವರ್ಕ್ ಕೂಡ ತುಂಬಾನೇ ಇಷ್ಟ ಆಯ್ತು. ನೋಡ್ಬೋದು ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ. ಇದು ಕಾಂಬಿನೇಷನ್ ಒಂಥರ ಲುಕ್ ಚೆನ್ನಾಗಿದೆ, ಅದಕ್ಕೆ ಒಂಥರ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಸೊ ನೋಡ್ಬೋದು ಈ ತರ ಏನ್ ಹೇಳ್ತಾರೆ ಚೈನ್ ಬಾಲ್ ಲೇಸ್, ಮತ್ತೆ ಒಂದು ಉದ್ದ ಉದ್ದ ಕುಂದನ್ ಹಾಕಿದ್ದಾರೆ, ಮತ್ತೆ ರೌಂಡ್ ಕುಂದನ್ ಕೂಡ ಹಾಕಿದ್ದಾರೆ. ಸೊ ಸ್ಲೀವ್ಗೂ ಕೂಡ ಅಷ್ಟೇ ಡಿಸೈನ್ ತುಂಬಾನೇ ಚೆನ್ನಾಗಿ ಬಂದಿದೆ ನೋಡ್ಬೋದು. ಈ ತರ ಕೊಟ್ಟಿದ್ದಾರೆ ಸ್ಲೀವ್ಸ್ಗೆ. ಇದೊಂದು ಸ್ಲೀವ್ಸ್ ವರ್ಕ್ ಕೂಡ ನನಗೆ ತುಂಬಾ ಇಷ್ಟ ಆಯ್ತು.
ಸೆಮಿಫೈನಲ್ ಹೋದ್ನಲ್ಲ,
ಮತ್ತೆ ಯಾರು
ಸೆಮಿಫೈನಲ್ ಹೋದ್ರೆ ಡ್ರಾ ಆಯ್ತೇನ?
ಇಬ್ರು.
ಅವರಿಬ್ಬರಲ್ಲ, ಇಂಡಿಯಾ ಸೋತೇ ಇಲ್ವಲ್ಲ.
ಸೊ ಈ ತರದೊಂದು ವರ್ಕ್ ಈ ತರ ಮಾಡ್ಕೊಟ್ಟಿದ್ದಾರೆ ವರ್ಕ್. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡಿ ಆಯ್ತಾ. ನನಗೆ ಇದು ಕಾಂಬಿನೇಷನ್ ಇಷ್ಟ ಆಯ್ತು, ಮತ್ತೆ ವರ್ಕ್ ಕೂಡ ತುಂಬಾನೇ ಚೆನ್ನಾಗಿ ಅನಿಸ್ತು. ಅವೆರಡಕ್ಕಿಂತ ಹೋಲಿಸಿದ್ರೆ ಇದು ವರ್ಕ್ ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ಕೊಟ್ಟಿರೋದು 300 ಪ್ರೈಸ್. ಸೊ 300ಗೆ ತುಂಬಾನೇ ವರ್ತ್ ಅಂತಾನೆ ಹೇಳ್ಬೋದು. ಈಗ ತಗೊಂಡು ಇದನ್ನ ಅತ್ತೆ ಮನೆಗೆ ಹೋಗಿ ಕೊಟ್ಬಿಟ್ಟು ಬರ್ಬೇಕು. ಅವ್ರದ್ದೇನೆ ಕುಚ್ಚು ಕಟ್ತಾ ಇದ್ದೆ. ಸೊ ಒಂದಕ್ಕೆ ಥ್ರೆಡ್ ಖಾಲಿ ಆಗ್ಬಿಡ್ತು. ಥ್ರೆಡ್ ಖಾಲಿ ಆಯ್ತು ಅಂದ್ಬಿಟ್ಟು ಹೋಗಿ ತಗೊಂಡು ಬಂದು ಇವಾಗ ಕುಚ್ಚನ್ನೆಲ್ಲ ಕಟ್ಟಿರುವಂಥದ್ದು. ಸೊ ನೋಡ್ಬೋದು ಈ ರೀತಿಯಾಗಿ ಬಂದಿದೆ ಕುಚ್ಚು. ಕುಚ್ಚು ಕಟ್ಟಿದ್ಮೇಲೆ ಒಂಥರ ಲುಕ್. ಏನ್ ಗೊತ್ತಾ, ನಾವು ಥ್ರೆಡ್ ವರ್ಕ್ ಮಾಡ್ತೀವಲ್ಲ ಅದಕ್ಕಿಂತ ನಾವೇನು ಕುಚ್ಚು ಕಟ್ಟುತ್ತೀವಲ್ಲ ಅದ್ರ ಮೇಲೆ ಅದು ಲುಕ್ ಕಾಣುತ್ತೆ. ಸೊ ಚೆನ್ನಾಗಿ ಬಂದಿದೆ, ನನ್ಗೆ ಇಷ್ಟ ಆಯ್ತು. ಕಾಂಬಿನೇಷನ್ ಚೆನ್ನಾಗಿದೆ, ಮತ್ತೆ ಕುಚ್ಚು ವರ್ಕ್ ಕೂಡ ಚೆನ್ನಾಗಿ ಬಂದಿದೆ ನನಗೆ ಅನಿಸ್ತದೆ. ನಾನು ಹಾಕಿರೋದು ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಇದೊಂದು ಸೀರೆ ಕೂಡ ನಮ್ಮ ಅತ್ತೆದೇನೆ, ಇದನ್ನು ಕೊಟ್ಟಿದ್ರು. ಇದಕ್ಕೂ ಕೂಡ ಸಿಂಪಲ್ ಆಗಿ ಕುಚ್ಚನ್ನ ಕಟ್ಟಿದ್ದೀನಿ.
ನೋಡ್ಬೋದು, ಈ ತರ ಬಂದಿದೆ ಕುಚ್ ವರ್ಕು. ಸೊ ಇದು ಇದೇ ತರ ಸೇಮ್ ಕಾಂಬಿನೇಷನ್ ನನ್ನ ಹತ್ರ ಕೂಡ ಇದೆ. ಸಿಂಪಲ್ ಆಗಿ ಕುಚ್ ಕಟ್ ಕೂಡ ಕೇಳಿದ್ರು, ಈ ತರ ಕಟ್ಟಿದ್ದೀನಿ. ಅದು ಕ್ರೋಶ ವರ್ಕ್ ಮಾಡಿದಾಗ ಅಷ್ಟೇ ನಿಮ್ ಜೊತೆ ಶೇರ್ ಮಾಡಿದೆ. ಸೊ ಈ ಕುಚ್ ಕಟ್ಟಿದ್ಮೇಲೆ ಇನ್ನೂ ಕೂಡ ಲುಕ್ ಎನ್ಹಾನ್ಸ್ ಆಗಿ ಬಂದಿದೆ. ನನಗೂ ಕೂಡ ಇಷ್ಟ ಆಯ್ತು ಇದು. ಸಿಂಪಲ್ ಆಗಿ ಕಟ್ಕೊಳ್ತೀವಿ ಒಂದು 300 ರೇಂಜ್ ಅಲ್ಲಿ ಅಂತ ಹೇಳಿದ್ರೆ ಈ ತರ ಕುಚ್ಚನ್ನ ಕಟ್ಟಿಸ್ಕೊಳ್ಬೋದು ಆರಾಮಾಗಿ. ನಮಗೂ ಕಟ್ಟೋರ್ಗೂ ಈಸಿ, ಕಟ್ಟಿಸ್ಕೊಳ್ಳೋರ್ಗೂ ಬೆನಿಫಿಟ್. ಸೊ ಪ್ರೈಸ್ ಹೇಳ್ಬೋದು ಅಂತ ಹೇಳಿದ್ರೆ ಇದಕ್ಕೆ 300, ಅದಕ್ಕೆ 400 ಕೊಡ್ಬೋದು ನಾನು ಚಾರ್ಜ್ ಮಾಡುವಂಥದ್ದು. ಸೊ ಇವಾಗ ತಗೊಂಡು ಹೋಗೋಣ, ಅತ್ತೆ ಮನೆಗೆ ಹೋಗಿ ಅವ್ರಿಗೆ ಕೊಟ್ಬಿಟ್ಟು ಮತ್ತೆ ಅಲ್ಲಿ ಸ್ವಲ್ಪ ಒಂದಷ್ಟು ಕೆಲಸಗಳಿದೆ ನನಗೆ, ಅದನ್ನೆಲ್ಲ ಮುಗಿಸ್ಕೊಂಡು ಬರ್ಬೇಕು ಅನ್ಕೊಂಡಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ಕೆಲವೊಂದು ಅಂಗಡಿಗಳು ಕೂಡ ಕ್ಲೋಸ್ ಆಗಿರುತ್ತೆ, ಗೊತ್ತಿಲ್ಲ ಏನು ಅಂತ. ನೋಡೋಣ, ಎಷ್ಟು ಸಾಧ್ಯನೋ ಅಷ್ಟು ಮುಗಿಸ್ಕೊಂಡು ಬರೋಣ, ಆಯ್ತಾ? ಅವ್ನ ಶೂ ಒಂಚೂರು ಮೇಲ್ಗಡೆ ಎದ್ಬಿಟ್ಟಿತ್ತು ಅಂತ ಸ್ಟಿಚ್ ಮಾಡ್ಸೋಕ್ಕೆ ಅಂತ ತೊಗೊಂಬಂದ್ರೆ ಇನ್ನೂ ಒಂದು ವಾರ ಬರಲ್ವಂತೆ ಅವ್ರು.
ಕುರ್ಬಳ್ಳಿಗೆ ಹೋಗಿದ್ವಲ್ವ, ಸೊ ಅಕ್ಕ ಬಾವ ಎಲ್ಲ ಹೊರಗಡೆ ಹೋಗಿದ್ರು, ಏನೋ ಅಂಗಡಿಗೇನೋ ಹೋಗಿದ್ರಂತೆ. ಹಂಗೆ ಮೇಲೆ ಹೋದ್ವಿ, ಅತ್ತೆ ಮಾವ ಮಾತಾಡ್ಸ್ಕೊಂಡು ಬರೋಣ, ಮತ್ತು ಬ್ಲೌಸ್ ಎಲ್ಲ ಕೊಡಬೇಕಿತ್ತಲ್ವ ಅಂತ ಹೋದಾಗ ಊಟ ಮಾಡ್ತಾಯಿದ್ರು. ಸೊ ನನ್ನ ಮಗ ಮನೆಯಿಂದ ಊಟ ಮಾಡ್ಕೊಂಡು ಹೋಗಿದ್ದ, ಬಟ್ ಅವನಿಗೆ ತುಪ್ಪ ಅಂದರೆ ತುಂಬಾ ಇಷ್ಟ. ಹೋಗಿದ ತಕ್ಷಣ ನಮ್ಮ ಮಾವ ಅದನ್ನೇ ತುಪ್ಪ ಹಾಕ್ಬಿಟ್ಟು ಅನ್ನ ಸಾರು ಹಾಕ್ಕೊಡು ಮಗು ತಿನ್ನುತ್ತೆ ಅಂಥೇಳಿ ಅಂದರು ಅಂದ್ಬಿಟ್ಟು ಅವನು ಹಾಕಿಸ್ಕೊಂಡು ತಿಂತ ಅದನ್ನೇ ತುಪ್ಪ ಹಾಕ್ಕೊಂಡು, ಮತ್ತು ಎಲ್ಲ ವರ್ಕ್ ಬಂದಿರೋದು ಹೆಂಗೆ ಬಂದಿದೆ ಮತ್ತು ಕುಚ್ಚೆಲ್ಲ ಹೆಂಗೆ ಬಂದಿದೆ ಅಂತ ನೋಡ್ತಾಯಿದ್ರು. ಅವ್ರಿಗೂ ಕೂಡ ಇಷ್ಟ ಆಯಿತು. ಅದನ್ನೇ ಹೇಳ್ತಾಯಿದ್ರು ಸ್ಟಿಚಿಗೆ ಕೊಡಬೇಕು ಅಂಥೇಳಿ. ಸೊ ಸ್ವಲ್ಪ ಹೊತ್ತಿದ್ದು ಮಾತಾಡ್ಸ್ಕೊಂಡು ಅಲ್ಲಿಂದ ಫ್ರೆಂಡ್ ಮನೆ ಕೂಡ ಹೋದ್ವಿ.
Happy friendship day.
Happy friendship day.
ಅಲ್ಲಿ ಹೋದಾಗ ಎಲ್ಲ friends ಒಟ್ಟಿಗೆ ಸಿಕ್ಕಿದ್ರು, ಎಲ್ಲರಿಗೂ ವಿಶ್ ಮಾಡಿದೆ. ಸೊ ಫಸ್ಟ್ ಪ್ಲ್ಯಾನ್ ಇದ್ದಿದ್ದು ಬಂದ್ಬಿಟ್ಟು ಪ್ರತಿಭಾ ಮನೆಗೆ, ಏಕೆಂದರೆ ಅವಳು ಕುಚ್ಚು ಕಟ್ಟೋದು ಒಂದು 4 ಸೀರೆ ಇತ್ತು ತೊಗೊಂಡೋಗಿ ಬಂದು ಅಂತ ಹೇಳಿದ್ಲು. ಅದಾದಮೇಲೆ ಆಂಟಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ನೋಡ್ಕೊಂಡು ಹೋಗೋಕೆ ಅಲ್ಲಿ ಬಂದಿದ್ಲಲ್ವ, ನಮಗೆ ಅದು ನಿಯರೆಸ್ಟು. ಸೊ ಅಲ್ಲೇ ಬರ್ತೀನಿ ಕಣೆ ತೊಗೊಂಡು ನೀನು ಅಲ್ಲಿಗೆ ಬಂದ್ಬಿಡು ಅಂಥೇಳಿ ಬಂದಿದ್ದರಿಂದ ಅಲ್ಲಿ ಹೋಗಿ ಎಲ್ಲರೂ ಸಿಕ್ದಂಗೆ ಆಯಿತು ನಮಗೆ.
ನನ್ನ ಫ್ರೆಂಡ್ ಮಂಜು ಅಂತ ರೇಗಿಸ್ತಾ ಇದ್ಲು, ವಿಡಿಯೋ ಮಾಡೋವರೆಗೂ ನಾನು ಬಿಡೋದಿಲ್ಲ ಅಂತೇಳಿ. ಸೊ ಹೋಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಇದ್ದಿದ್ದು ಒಂದು 5-10 ಮಿನಿಟ್ಸ್ ಅಷ್ಟೇ. ಪ್ರತಿಭಾಗೂ ಕೂಡ ಪಾಪು ಇದೆ ಅಲ್ವಾ, ಚಿಕ್ಕ ಪಾಪು ಇದೆ ಅವಳಿಗೂ. ಸೊ ಅವಳು ಜಾಸ್ತಿ ಟೈಮು ಬಿಟ್ಟಿರೋದಕ್ಕಾಗಲ್ಲ, ಅವಳು ಒಂದು 10 ನಿಮಿಷ ಇದ್ಬಿಟ್ಟು ಮಾತಾಡಿಸ್ಕೊಂಡು ಹೊರಟ್ಬಿಟ್ಲು. ನಾನು ಕೂಡ ಒಂದು 10 ನಿಮಿಷ ಇದ್ಬಿಟ್ಟು ಆಂಟಿನ ಮಾತಾಡಿಸ್ಕೊಂಡು ಸ್ಯಾರಿನ ಕಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಟಿದ್ದು. ಸೊ ಫ್ರೆಂಡ್ಶಿಪ್ ಬ್ಯಾಂಡ್ ಮೊದಲೇ ತರಿಸಿಟ್ಟಿದ್ಲು ನನ್ನ ಫ್ರೆಂಡ್ ಪಂಕಜ, ಹಂಗಾಗಿ ಎಲ್ಲರೂ ಸೇರಿ ಒಬ್ರಿಗೊಬ್ರು ಕಟ್ಟಿದ್ವಿ. 10 ನಿಮಿಷ ಇದ್ದರೂ ಕೂಡ ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ ನಾವೆಲ್ಲ ಸೇರಿ. ಸೊ ಅದಾದಮೇಲೆ ಅವಳು ಕೂಡ ಹೊರಟ್ಲು ನನ್ನ ಫ್ರೆಂಡ್ ಪ್ರತಿಭಾ. ಇದ್ದಿದ್ದು 10 ನಿಮಿಷದಲ್ಲಿ ಒಂದು ರೀಲ್ಸ್ ಕೂಡ ಮಾಡಿಕೊಂಡೆ. ಸೊ ಹೆಂಗೂ ಎಲ್ಲ friends ಎಲ್ಲ ಸೇರಿದ್ವಲ್ಲ, ಇನ್ನೂ ಇದ್ದಾರೆ friends, ಬಟ್ ಇದೇನು ಪ್ಲ್ಯಾನ್ ಇಲ್ಲದೆ ಆಗಿದ್ದಂಥದ್ದು ಇದು. ಸೊ ನಾವು ಹೋಗಿದ್ದೆ ರೀಸನು ಸ್ಯಾರಿ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಮತ್ತು ಆಂಟಿನ ನೋಡಬೇಕು ಅಂತ. ಪ್ರತಿಭಾ ಬಂದಿದ್ದು ಸ್ಯಾರಿ ಕೊಡೋದಕ್ಕೆ ಮತ್ತು ಆಂಟಿನ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಮಿಕ್ಕಿದವರೆಲ್ಲ ಅಲ್ಲೇ ಇರೋವಂಥವ್ರು. ಸೊ ಇನ್ನೂ ಇದ್ದಾರೆ friends. ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಒಂದೇ ಥರ ಬಟ್ಟೆ ಹಾಕ್ಕೊಂಡು ಫ್ರೆಂಡ್ಶಿಪ್ ಡೇನ ಸೆಲೆಬ್ರೇಟ್ ಮಾಡಬೇಕು ಅಂತ. ಬಟ್ ಕಾರಣಾಂತರದಿಂದ ಅದು ಯಾವುದೂ ಮಾಡೋಕ್ಕಾಗಲಿಲ್ಲ. ಅದೇ ಅಂದ್ಕೊಳ್ದೆ ಆಗೋವಂಥದ್ದೇ ಸೆಲೆಬ್ರೇಷನ್ ಚೆಂದ. ಅಂದ್ಕೊಂಡು ಮಾಡ್ತೀವಿ ಅಂತ ಅಂದ್ಕೊಳ್ಳೋದು ಯಾವುದೂ ಆಗೋದೇ ಇಲ್ಲ. ಸೊ ಹೇಗೋ 10 ನಿಮಿಷ ಇದ್ದರೂ ಒಂದು ಲೋಟ ಕಾಫಿ ಕುಡ್ಕೊಂಡು ಒಂದಿಷ್ಟು friendship day celebrate ಮಾಡಿಬಿಟ್ಟು ಸೊ ಒಂದು ರೀಲ್ ಕೂಡ ಮಾಡಿದ್ವಿ. ಸೊ ಅದಾದಮೇಲೆ ಪ್ರತಿಭಾ ಹೊರಟ್ಬಿಟ್ಲು. ಆಲ್ರೆಡಿ ಅವಳಿಗೆ ಫೋನ್ ಬರ್ತಾಯಿತ್ತು, ಪಾಪು ಅಳ್ತಾಯಿದೆ ಅಂತ ಹೇಳಿಬಿಟ್ಟು. ಸರಿ ಕಣೆ ನಾನು ಹೊರಡ್ತೀನಿ ಅಂತೇಳಿ ಅವಳು ಹೊರಟ್ಲು. ನಾನು ಕೂಡ ಅಂದರೆ ನಾನು ಹೋಗೋಕ್ಕೆ ಮುಂಚೆ ಅವರೆಲ್ಲ ಇದ್ದಿದ್ದರಿಂದ ಅವ್ರದ್ದೆಲ್ಲ ಆಲ್ರೆಡಿ ಒಂದು ರೌಂಡ್ ಕಾಫಿ ಆಗಿಬಿಟ್ಟಿತ್ತು. ಬಟ್ ನನಗೆ ನಾನು ಹೋದ್ಮೇಲೆ ಸಪ್ರೇಟಾಗಿ ಮತ್ತೆ ಕಾಫಿ ಮಾಡಿಕೊಟ್ಲು ಲಕ್ಷ್ಮಿ. ಇನ್ನೊಬ್ಳು ಲಕ್ಷ್ಮಿ, ಅವಳು ಕೆಲಸದಲ್ಲಿ ಬ್ಯುಸಿಯಾಗಿ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ಲು, ಅವಳು ವೀಡಿಯೋಗೆ ಬಂದಿಲ್ಲ. ಅದಾದಮೇಲೆ ಲಾಸ್ಟಿಗೆ ಕಟ್ಟಿದ್ದೀನಿ ಅವಳಿಗೆ. ಸೊ ಇರುತ್ತಲ್ವ ಇವಾಗ ಅವ್ರ ಮನೆಗೆ ಹೋದಾಗ ಅದು ಇದು ಮಾಡೋದಿರುತ್ತೆ. ಅವಳು ಕಾಫಿ ಮಾಡಿಕೊಟ್ಲು. ಸೊ ಕಾಫಿ ಕುಡಿದ್ಬಿಟ್ಟು ಒಂದು 10 ನಿಮಿಷ ಕೂತ್ಕೊಂಡು ಮಾತಾಡಿ ಮತ್ತು ಸ್ಯಾರಿನ ಕಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ನಾನು ಮತ್ತೆ ದಾರ ಎಲ್ಲ ತೊಗೊಳ್ಳೋಣ ಅಂತ ಕೂಡ ಹೋದೆ. ಬಟ್ ಅಮಾವಾಸ್ಯೆ ಆಗಿದ್ದರಿಂದ ಅಲ್ಲೆಲ್ಲ ಆಲ್ಮೋಸ್ಟು ಎಲ್ಲ ಅಂಗಡಿಗಳು ಕ್ಲೋಸ್ ಆಗಿರುತ್ತೆ. ಸೊ ಒಂದೊಂದು ಸಲ ಅದು ಓಪನ್ ಇರ್ತಾಯಿತ್ತು ಅಂತೇಳಿ ಒಂದು ಪ್ಲ್ಯಾನ್ ಮಾಡಿ ಹೋದೆ. ಬಟ್ ನನಗೆ ಯಾವುದೂ ಕೆಲಸ ಆಗಲಿಲ್ಲ, ಥ್ರೆಡ್ಡು ಸಿಗಲಿಲ್ಲ. ಜೊತೆಗೆ ನನಗೆ ಮ್ಯಾಚಿಂಗ್ ಬ್ಲೌಸ್ ತೊಗೊಳೋದಕ್ಕೆ ಅಂತ ಕೂಡ ಹೋಗಿದ್ದೆ, ಅದು ಅಂಗಡಿ ಕ್ಲೋಸ್ ಆಗಿತ್ತು. ಸೊ ಏನು ಮಾಡೋಕ್ಕಾಗಲ್ಲ ಅಲ್ವಾ. ನಾನು ಇಲ್ಲಿಂದ ಹೋಗುವಾಗಲೇ ಆ ಥಾಟ್ ಇತ್ತು ನನಗೆ, ಇಲ್ಲ ಆಗೋದಿಲ್ಲ ಅನ್ನೋ ಥರ ಇತ್ತು. ಏಕೆಂದರೆ ಕ್ಲೋಸ್ ಹೇಗಿರುತ್ತೆ ಅಂತ ಒಂದು 99% ಶ್ಯೂರಾಗಿದ್ದೆ. ಬಟ್ 1% ಆಸೆಯಿಂದ ತೊಗೊಳೋದೆ, ಬಟ್ ಆಗಲಿಲ್ಲ. ಏನು ಮಾಡೋಕ್ಕಾಗಲ್ಲ. ಈಗ ನೆಕ್ಸ್ಟು ಮತ್ತೆ ನೆಕ್ಸ್ಟ್ ಮಂಡೇ ಹೋಗೋದಿದೆ ಪ್ಲ್ಯಾನು, ಚೀಟಿ ಇರೋದ್ರಿಂದ. ಸೊ ಆವಾಗ ಎಲ್ಲ ಸಿಕ್ಕಿದ್ಮೇಲೆ ಎಲ್ಲ ಸಿಗುತ್ತೆ ಅಂತ ಅಂದ್ಕೊಂಡು ಏನೇನು ತೊಗೊಂಡು ಬರಬೇಕು ಅದಷ್ಟನ್ನು ಮಾತ್ರ ತೊಗೊಂಡು ಬಂದೆ. ಸೊ ಅನಗಾಗೂ ಕೂಡ ಕಟ್ಬಿಟ್ಟು ಫ್ರೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಫ್ರೆಂಡ್ ಹೇಳ್ತಾ ಇದ್ಲು, ಸೊಸೆ ಮಾಡ್ಕೋತೀಯ ಅಂದರೆ ಫ್ರೆಂಡ್ ಮಾಡ್ಕೋತಾ ಇದೀಯ ಅಂತ. ಈ ಫಸ್ಟ್ ಫ್ರೆಂಡ್ ಮಾಡಿಕೊಂಡು ಆಮೇಲೆ ಸೊಸೆನೇ ಮಾಡ್ಕೊಳ್ತೀನಿ ಕಣೆ ಸುಮ್ಮನೆ ಅಂಥೇಳಿ. ಸೊ ಇವಳೇ ಲಕ್ಷ್ಮಿ. ಫಸ್ಟು ಕುಂಕುಮ ಕೊಟ್ಬಿಡ್ತೀನಕ್ಕ, ಆಮೇಲೆ ಫ್ರೆಂಡ್ಶಿಪ್ ಬ್ಯಾಂಡ್ನ ಕಟ್ಟು ಅಂತ ಹೇಳ್ಬಿಟ್ಟು ಕಟ್ಟಿಸ್ಕೊತಾ ಇದ್ದಾಳೆ. ಸೊ ಎಲ್ಲರೂ ಕೂತ್ಕೊಂಡು ಒಂದು 10 ನಿಮಿಷ ಮಾತಾಡಿ ಮೈಂಡು ಒಂಥರ ರಿಲ್ಯಾಕ್ಸ್, ಏನೋ ಗೊತ್ತಿಲ್ಲ, ಒಂಥರ ಫ್ರೆಂಡ್ಸಲ್ಲೇ ಒಂಥರ ಜಾದೂ ಇರುತ್ತೆ ಅಂತ ಅಂತಾರಲ್ಲ ಆ ರೀತಿ. ಸೊ ಎಷ್ಟೇ ಬೇಜಾರಿದ್ರು ಎಷ್ಟೇ ನೋವಿದ್ರು ನಾವು ಒಂದು ಫ್ರೆಂಡ್ ಸರ್ಕಲ್ ಕೂತ್ಕೊಂಡು ಒಂದು 10 ನಿಮಿಷ ನಾವೇನು ಆ ಸ್ಮೈಲ್ ಮಾಡ್ತೀವಲ್ವ, ಆ ಒಂದು ಕ್ವಾಲಿಟಿ ಟೈಮ್ನ ಯಾರು ಮತ್ತು ಎಷ್ಟೇ ದುಡ್ಡು ಕೊಟ್ಟರು ನಾವು ಕೊಂಡ್ಕೊಳ್ಳೋಕ್ಕಾಗಲ್ಲ. ಇದು ನನ್ನ ಅಭಿಪ್ರಾಯ, ನಿಮ್ಗೇನು ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ.
ಹೇಳಿದ್ದು ಯೂಶಲಿ ಅಲ್ವಾ?
ಇಲ್ಲ, ಶಿವೋರ್ ಸ್ವಲ್ಪ ಪೇಷನ್ಸ್ ಆಗಿರ್ತಾರೆ.
ಖಾಲಿ ಬಿದ್ದಾಗ ಏನು ಆಶೀರ್ವಾದ ಮಾಡಿದ್ರು ಗೊತ್ತಾ? ಮುಂದಿನ ಜನ್ಮಕ್ಕೂ ನೀನೇ ನನ್ನ ಹೆಂಡತಿ ಆಗು ಅಂತ.
Wow, so sweet.
ಮುಂದಿನ ಜನ್ಮ ಅಲ್ಲ, ನೀ ಏಳು ಏಳು ಜನ್ಮಕ್ಕೂ ನೀನೇ ಹೆಂಡತಿ ಆಗು ಅಂತ ಆಶೀರ್ವಾದ ಮಾಡ್ಬೇಕು ಅಂದ್ರೆ ಬರೀ ಮುಂದಿನ ಜನ್ಮ ಮಾತ್ರ ಸಾಕಂತೆ ಅವ್ರಿಗೆ.
ಅಲ್ಲ, ಮುಂದಿನ ಜನ್ಮ ಮತ್ತೆ ಆವಾಗ ಬೇಡ್ಕೊಳ್ಳೋದು, ನೆಕ್ಸ್ಟ್ ಮುಂದಿನ ಜನ್ಮದಲ್ಲಿ ನೀವೇ ಇರ್ಲಿ ಅಂತ.
ನೆಕ್ಸ್ಟ್ ಮುಂದಿನ ಜನ್ಮ. ಮನೆಗೆ ಅವಾಗಲೇ ಬಂದೆ, ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ತಲೆ ನೋವ್ತಾ ಇದೆ ತುಂಬ. ಇವತ್ತು ತಿಂಡಿ ಮಾಡಿದ್ದು ಲೇಟ್ ಆಯಿತು, ಹಂಗೇನೆ ಅಲ್ಲಿಗೆ ಹೋದ್ವಿ. ಶಿಶಿ ಸೌಂಡ್ ಕಮ್ಮಿ ಕೊಡು ಸ್ವಲ್ಪ, ಶಿಶಿ ಸೌಂಡ್ ಕಮ್ಮಿ. ಮಗ ಬಾಹುಬಲಿ ನೋಡ್ತಾ ಇದ್ದಾನೆ ಪಿಕ್ಚರ್. ಸೊ ಹೋಗಿ ಹಂಗೆ ಐಬ್ರೋ ಕೂಡ ಮಾಡಿಸ್ಕೊಂಡ್ ಬಂದೆ. ಬರ್ತಾ ಫ್ರೆಂಡ್ ಮನೆಗೆ ಕೂಡ, ಅತ್ತೆ ಮಾವನ ಮನೆಗೆ ಹೋದೆ. ಅಕ್ಕ ಭಾವ ಇರಲಿಲ್ಲ, ಎಲ್ಲೋ ಅಂಗಡಿಗೆ ಹೋಗಿದ್ರಂತೆ. ಹಂಗೆ ಅತ್ತೆ ಮಾವನ ಹತ್ರ ಮಾತಾಡಿಕೊಂಡು ಅವ್ರಿಗೂ ಸೀರೆ ಬ್ಲೌಸ್ ಎಲ್ಲ ಕೊಟ್ಬಿಟ್ಟು, ಮತ್ತು ನನ್ನ ಫ್ರೆಂಡು ಕೊಡ್ತೀನಿ ಅಂತ ಹೇಳಿದ್ರು ಕುಚ್ಚು ಕಟ್ಟೋದಕ್ಕೆ, ಅದನ್ನು ತೊಗೊಂಡು ತರೋಣ ಅಂತ ಹೋದೆ. ಅಲ್ಲಿ ಕ್ಲೋಸ್ ಆಗಿತ್ತು ಅಂಗಡಿ. ಅದಕ್ಕೆ ನೆಕ್ಸ್ಟ್ ಟೈಮು ನಾಳೆ ಯಾವಾಗಾದ್ರೂ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ ರಿಟರ್ನು. ಹಾಗೆ ಬರ್ತಾ ಒಂದಷ್ಟು friends ಎಲ್ಲ ಸಿಕ್ಕಿರಲ್ವಾ. ಸೊ ಆಂಟಿ ನನ್ನ ಫ್ರೆಂಡ್ ಅಮ್ಮನಿಗೆ ಹುಷಾರಿರ್ಲಿಲ್ಲ, ಹಾಗೆ ಮಾತಾಡಿಸ್ಕೊಂಡು ಅವ್ರನ್ನ ಕೂಡ, ಅವರು ಎಲ್ಲರೂ ಅಲ್ಲಿ ಬಂದಿದ್ರು, ಮೀಟ್ ಮಾಡಿ. ಜಾಸ್ತಿ ಏನಿರಲಿಲ್ಲ, ನಾನು ಒಂದು 10 ಮಿನಿಟ್ಸ್ ಇದ್ದೆ ಅಷ್ಟೇ. ಮಾತಾಡ್ಬಿಟ್ಟು ಒಂದು ರೀಲ್ ಕೂಡ ಮಾಡ್ಕೊಂಡು friendship day ದಿವಸ ಹೋಗಿದ್ದು. ಮೊದಲಿಂದ ಅನ್ಕೊಳ್ತಾ ಇದ್ವಿ ಏನಾದ್ರು ಪ್ಲ್ಯಾನ್ ಮಾಡಿಬಿಟ್ಟು ಎಲ್ಲ ಒಂದೇ ಥರ ಬಟ್ಟೆ ಹಾಕ್ಕೊಂಡು ಏನಾದ್ರು ಪ್ಲ್ಯಾನ್ ಮಾಡೋಣ ಅಂತ, ಬಟ್ ಆಗಿಲ್ಲ. ಯಾರಿಗೂ ಪ್ಲ್ಯಾನ್ ಮಾಡೋಕ್ಕೂ ಟೈಮ್ ಇಲ್ಲ, ಅದು ಇದು ಮಾಡೋಕ್ಕೂ ಟೈಮ್ ಇಲ್ಲ. ಸೊ ಹಂಗೆ ಜಸ್ಟ್ ಹೋಗಿದ್ವಲ್ಲ ಅಂಥೇಳಿ ಒಂದು ವೀಡಿಯೋ ಮಾಡ್ಕೊಂಡು ಬಂದೆ ನಾನು ಅಷ್ಟೇ. ಇದು ಯಾವುದೋ ಹೊಸ ರೀತಿ ಹ್ಯಾಂಗ್ ಬೇರೆ ಆಗಕ್ಕೆ ಸ್ಟಾರ್ಟ್ ಆಗಿದೆ ನನ್ನ ಮೊಬೈಲು. ಸೊ ಅದೇ ಬಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಬಂದೆ. ಶಿಶಿ ಪ್ಲೀಸ್ ಸೌಂಡ್ ಕಮ್ಮಿ ಕಡೆ ಒಂಚೂರು. ಇದು ಬಂದ್ಬಿಟ್ಟು ಗೀತಕ್ಕ ಅದು ಕುಚ್ಚು ಕಟ್ಟಿ ಕಂಪ್ಲೀಟ್ ಮಾಡಿದ್ದೀನಿ, ಜೊತೆಗೆ ಮೇಘನ ಅದು ಕೂಡ ಕುಚ್ಚು ಕಟ್ಟಿ ಕಂಪ್ಲೀಟ್ ಮಾಡಿದ್ದೀನಿ. ನಾಳೆ ಸಿಕ್ಕಿದ್ರೆ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿರುವಂಥದ್ದು. ಚಿಕ್ಕಪೇಟೆಗೆ ಹೋಗೋ ಪ್ಲ್ಯಾನ್ ಇದೆ ನಾಳೆ, ನೋಡೋಣ ಏನಾದ್ರು ಹೋದ್ರೆ ಅದನ್ನೆಲ್ಲ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ. ತುಂಬ ಹೆಡೇಕ್ ಆಗ್ತಾಯಿದೆ, ಮಲ್ಕೊಳ್ತೀನಿ ಇವಾಗ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.